ಈ ಬಿಜೆಪಿಯರು ಪ್ರಜಾಪ್ರಭುತ್ವದ ಪಗ್ಗೊಲೆ ಮಾಡ್ತಾ ಇರೋದು ಇವ್ರಿಗೆ ಏನು ಬೇಕಿಲ್ಲ ಇವ್ರಿಗೆ ಇವ್ರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರ ಪಾಪದ ಕೊಡ ಇಲ್ಲೈತೆ ಇವ್ರ ಪಾಪದ ಕೊಡ ನೋಡಿ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ ನೋಡಿ ಅಧ್ಯಕ್ಷರೇ ಸುಳ್ಳಾದ್ರೆ ಇದು ಸುಳ್ಳು ಚರ್ಚಿಕೊಂಡೆ ಸುಳ್ಳಾದ್ರೆ ಕೇಳಿ ಶಿಕ್ಷೆ ನಾವು ಗುರಿ ಹಾಕ್ತೇವೆ ಇದರಲ್ಲಿ ಯಾವ್ಯಾವ್ದು ಕೊಡದಿದ್ದಾರೆ ದುಡ್ಡ ಗೋವಿ ನಿಲಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದರೆ ನುಂಗಿ ಹಾಕಿದ್ದಾರೆ ಬೋವಿ ನಿಲಂಬದಲ್ಲಿ ಆಮೇಲೆ ಸ್ವಾಮಿ ಯಾವ್ಯಾವ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕಿದಾರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ಪುಟ್ಟೂರಿಗೆ ಮೋಸ ಮಾಡಿ ಮೋಸ ನೇಮ್ ಅವರು ಕೊಟ್ಟಿದ್ದೀನಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ ಇವ್ರು ಹೇಳ್ತಾವ್ರಲ್ಲ ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕುವ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದ್ದಾರೋ ಯಾರು ಕೊಡ್ತಾ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ ಅಂತದನ್ನ ಚರ್ಚೆ ಮಾಡೋದ್ ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವರು ಅಭಿವೃದ್ಧಿ ಬಂದಿದಾರ ನಾಚ ಆಗ್ಬೇಕು ಇವ್ರಿಗೆ ನಾಚ್ಯ ಆಗ್ಬೇಕು ನಾಚ್ಯ ಆದ್ರೆ ಈ ಎಲ್ಲ ಇವರಿಗೆ ಬರ್ಲಿ ಚರ್ಚ್ಗೆ ಬರ್ಲಿ ಚರ್ಚ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರಿಗೆ ಯಾರು ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಅತಾಚೂರ್ಯ ನಡೆದು ಹೋಗಿದೆ ನಾವಿಲ್ಲ ಅಂತ ಅತಿ ಬಗ್ಗೆ ಮಾತಾಡಿ ಅಂತ ತಪ್ಪಾಗಿದಾರೋ ಯಾರು ತಪ್ಪು ಮಾಡಿದಾರೋ ಅವರಾದರೂ ಶಿಕ್ಷೆ ಅನುಭವ್ಸ್ ರೀ ಆದರೆ ನೀವು ಯಾ ಪೈಸೆ ಇದ್ರಲ್ಲಿ ಏನೋ ಇದೆ ಏನಾಯ ಪೈಸೆ ಆಂಗಡೆ ಒಡೆ

ನಾವೇನಾರು ನಿಮ್ಗೆ ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ ನಿಮ್ಗೆ ಆತ್ಮಸ್ಥೈರ್ಯ ಐತ್ರಿ ಅವ್ರು ಮಾಡಿರಲ್ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಚರ್ಚೆ ಮಾಡಿ ಅದ್ ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಮಂಗಳೂರಿನ ಶಿರ್ಷಿಯರು ಆ ಕಡೆಲ್ಲ ಎಮ್ ಎಲ್ ಎಗಳು ಎಲ್ಲ ಕಿರ್ಚ್ಕಿರಲ್ಲಪ್ಪ ಅಲ್ಲಿ ಏನೇನಾಯ್ತು ಮಾಡಿದಿರ ಅಲ್ಲೇನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದ ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದ ನೀವು ಅದು ಬಿಟ್ಟು ನೀವೇನು ಮೊಮ್ಮಕ್ಕಳು ನನಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ ನಾಲ್ಕು ಕೋಟಿ ನಾಲ್ಕು ಕೋಟಿ ಚರ್ಚೆ ಮಾಡ್ಲಿಕ್ಕೆ ಬರುತ್ತೆ ಮುಂದಿನ ದಿವಸ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸೋಮವಾರ ಮಾಡಿರೋದು ಸೋಮವಾರ ಬಿಡೋದಿಲ್ಲ ಚರ್ಚೆ ಆಗಲಿ ತಂದಿದ್ದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟ್ ಅಲ್ಲಿ ನೂರ ಜನ ವಿರೋಧಿ ಪಕ್ಷದವನು ಹೊರಗಿಟ್ಟು ಸಭೆ ನಡೆಸಿಲ್ಲ ನೀವು ಕಾನೂನು ಪ್ರಕಾರ ಇವನ್ನ ಎಲ್ಲರೂ ಹೊರಗೆ ಕಳಿಸಿ ನಾವು ಚರ್ಚೆ ಮಾಡಿಕೊಂಡು ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಘನವತ್ತ ನಿಜವಾಗ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ದರಾಮಯ್ಯ ತಪ್ಪು ಮಾಡಿದಾರ ಯಾಕೆ ಸಿದ್ದರಾಮಯ್ಯ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ವರ್ಷ ಯಡಿಯೂರಪ್ಪನ ಈಗ ಎಲ್ಲಿ ಕಳಿಸ್ತಿಲ್ಲ ವರ್ಷ ಯಾರ್ಯಾರು ಬೊಮ್ಮಾಯಿ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲ ಡಾಕ್ಯುಮೆಂಟ್ಸ್ ಏನಿದೆ ಬನ್ನಿ ಚರ್ಚ್ಗೆ ಚರ್ಚೆ ಬನ್ರಿ ತಾಕತ್ತಿದ್ರೆ ಬನ್ರಿ ಚರ್ಚ್ಗೆ ನಿಮ್ಗೆ ನಿಮ್ಗೆ ಆತ್ಮಗೌರವ ಇದ್ರ ಬಂದಿದೆ ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ನಿಮಗೆ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆ ಅದು ಬಿಟ್ಟು ಇಲ್ಲಿ ಎಂತ ಇದ್ರ ಇದ್ರ ವೇಷ ಮಾಡ್ತಾ ಇದ್ರ ನೀವು ಏನು ನೈತಿಕತೆ ಹೇಳಿದ್ರಿ ನಿಮ್ಗೆ ಗೌರವ ಇದೆ ನಿಮ್ಗೆ ಆತ್ಮ ಗೌರವ ಇದ್ರಿಂದ ಕೆಲಸ ಮಾಡಲ್ಲ ಸಾಧನ ಕರೆಯದೆ ಆಗ್ತೀನಿ ಒಂದ್ಸರಿ ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಬೇಕು ಅದನ್ನ ಬಿಟ್ಟು ಉತ್ತರ ಸಮಸ್ಯೆ ಚರ್ಚೆ ಮಾಡಿ ಬಂಡ ಕಾಣ್ತಾ ಇದ್ರ ಉತ್ತರ ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ನಿಮ್ಗೆ ಏನು ನಿಮ್ ಚರ್ಚೆಗೆ ಏನು ಇಲ್ಲ ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯ ಜನತೆ ಮುಂದೆ ಯಾರು ಯಾರು ತಪ್ಪು ನಾವು ಅನುಭವಿಸ್ಲಿ ನೀವು ಅನುಭವಿಸ್ತಾರೆ ನೀವ್ಯಾಕ್ರೆ ಫಂಡನಾಯ ಮಾಡ್ತಾ ಇದ್ರಿ ಎಂಗ್ರೆ ರೀ ಹೆಂಗ್ರಿ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ ಏನ್ ಮುಖ್ಯಮಂತ್ರಿಗಳು ಹೋಗಿ ಅಕೌಂಟ್ ನೋಡ್ತಾ ದಿವಸ ಹೋಗಿ ಅಕೌಂಟ್ ನೋಡ್ತಾರೆ ರೀ ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗ್ದ ಮುಖ್ಯಮಂತ್ರಿ ಮಾಡಿದರೆ ಅನುಭವಿಸ್ತಾರೆ ಮಾಡಿದರೆ ಅನುಭವಿಸ್ತಾರೆ ಯಾವುದು ಇಲ್ಲ ನಿಮ್ಮ ಆತ್ಮಸಾಕ್ಷಿ ಇದ್ರೆ ಹೋಗಿ ತಾಳಂ ಕೂತ್ಕೊಳ್ಳಿ ಚರ್ಚೆ ಮಾಡಿ ಬನ್ನಿ ಚರ್ಚೆ ಅದು ಬಿಟ್ಟು ಆತ್ಮಸಾಕ್ಷಿ ಮಾಡ್ತಾ ಇದ್ದೀರ ನೀವು